ಮಾತಾಡ್ತೀರಿ, ಆದ್ರೆ ವಿಜೇಂದ್ರ ಹೇಳ್ತಾರೆ ಅವ್ರು ಅವರೇ ನಮ್ಮ ಪಕ್ಷ ಶುದ್ಧೀಕರಣ ಮಾಡ್ತಾರೆ, ಚೌಡಿ ಕಳ್ಕೊಂಡಿದ್ದಾರೆ ಚುನಾವಣೆ ಅಂತ ಹೇಳ್ತಾರೆ.
ಫೈನ್, ಭಾಳ ಒಳ್ಳೆ ಪ್ರಶ್ನೆ. ಅದೊಂದು ಇಲ್ಲ, ಅದೊಂದು ಉತ್ತರ ಕೊಟ್ಟು ಹೋಗ್ತೀನಿ. ವಿಜೇಂದ್ರ ಬಿ ಜೆ ಪಿ ಕಂಡಿದ್ದು ಯಾವಾಗ? ಒಂದು ಹಾಂ ಪತ್ರಕರ್ತರೇ ಉತ್ತರ ಕೊಟ್ಟಂಗೆ ನಾವೆಲ್ಲ ಪಕ್ಷ ಕಟ್ಟಿದ ಮೇಲೆ ಅನಂತಕುಮಾರ್, yadiyurappa ನವರು, ನಾನು, ಡಿ ಎಸ್ ಶಂಕರಮೂರ್ತಿಯವರು, ಎಂ ಆನಂದರಾಯರು, ಕರಂಬಳ್ಳಿ ಸಂದೀಪ್ ಶೆಟ್ಟರು, ವಿ ಎಸ್ ಆಚಾರ್ಯರು ಎಲ್ಲರೂ ಸಾಮೂಹಿಕ ನೇತೃತ್ವದಲ್ಲಿ ನಮಗೆ ಸೈಕಲ್ಲು, ಮೋಟರ್ ಸೈಕಲ್ ಓಡಾಡ್ತಿದ್ವಿ. ವಿಜೇಂದ್ರ ಕಣ್ಬಿಟ್ಟಿರಲಿಲ್ಲ. yadiyurappa ನನ್ನ ಸ್ಕೂಟ್ರಲ್ಲಿ ಬರ್ತಿದ್ರು shivamogga ದೆಲ್ಲ ಸುತ್ತೋದಕ್ಕೆ. ಪಕ್ಷ ಕಟ್ಕೊಂಡ್ಬಂದ್ವಿ. ಆ ಪಕ್ಷ ಕಟ್ಕೊಂಡು ಬಂದ ನಂತರ ನಾನು ಅವಾಗಲೇ ಎಕ್ಸ್ಪ್ಲೇನ್ ಮಾಡಿದೆ ಯಾಕೆ ಚುನಾವಣೆ ನಿಂತಿದ್ದೀನಿ ನಾನು ಅಂತ. ಇದು ಶುದ್ಧೀಕರಣ ಆಗಬೇಕು ಅಂತ ಹೊರಟಿದ್ದೀನಲ್ಲ, ಪಾಪ ಇನ್ನು ಎಳಸು. ಹಾಗಾಗಿ ಎಷ್ಟೇ ಟೀಕೆ ಮಾಡಿದ್ರು ಕೂಡ ಗೊತ್ತಿಲ್ಲ ಯಾಕೋ ನಮಗೆ ನರೇಂದ್ರ ಮೋದಿ, ನಮ್ಗೆ ಅಮಿತ್ ಶಾ, ಜೆ ಪಿ ನಡ್ಡಾ ಆಶೀರ್ವಾದದಿಂದ ಅಧ್ಯಕ್ಷ ಆಗಿ ಬಂದಿದ್ದೇನೆ, ನಂಗೆ ಯಾರೂ ಏನು ಮಾಡೋಕ್ಕಾಗಲ್ಲ. ಯಾವತ್ತು ಹೇಳಿದ್ದಿದ್ದು? ನಲವತ್ತು ಜನ ಆರ್ ಎಸ್ ಎಸ್ ಪ್ರಮುಖರು ಕರೆದಂಥ ಬಿ ಜೆ ಪಿ ನಾಯಕರ ಸಭೆ, ಮೂವತ್ತೇಳು ಜನ ಅವ್ರ ವಿರುದ್ಧ ಮಾತಾಡಿದ್ರು. ನಿಮ್ಮ ಪತ್ರಿಕೆ ಟಿ ವಿಲಿ ನೋಡಿದ್ದು ನಾನು, ನಾನೇ ನೋಡಿ ಹೋಗಿಲ್ಲ ಮೀಟಿಂಗಿಗೆ. ಆ ಸಭೆ ಮುಗಿದು ಹೊರಗಡೆ ಬಂದ ನಂತರ ಇವ್ರೇನು ಮಾಡ್ಕೊಳಕ್ಕಾಗಲ್ಲ. ಯಾರು ಮೂವತ್ತೇಳು ಜನ ಹಗಲು ರಾತ್ರಿ ಪಕ್ಷ ಕಟ್ಕೊಂಡು ಗೆದ್ದು ಬಂದಿರೋರು, ಅವ್ರ ಬಗ್ಗೆ ಹಗುರು ಮಾತು. ಚುನಾವಣೆ ಇಡೀ ರಾಜ್ಯದಲ್ಲಿ ಪಕ್ಷ ಕಟ್ಟಬೇಕಾರೆ ನಾನು ಮೊನ್ನೆ ಗದಗ ಹೋಗಿದ್ದೆ, ಒಬ್ಬ ಎಕ್ಸ್ ಎಮ್ ಎಲ್ ಹೇಳ್ತಾನೆ, ಅವ್ರ ಮನೆಗೆ ನಾನು ಹನ್ನೆರಡು ಗಂಟೆಗೆ ಹೋಗ್ಬೇಕಿತ್ತು, ನಾನು ಅನಂತಕುಮಾರ್ ಅವರು ಹೋಗಿದ್ದು ಏಳು ಗಂಟೆಗೆ. ಪಾಪ ಮಧ್ಯಾಹ್ನ ಅಡುಗೆ ಇಟ್ಕೊಂಡು ಇನ್ನು ಬರಲ್ಲ ಅಂತ ಅಂದ್ಕೊಂಡು ಖಾಲಿ ಮಾಡಿದ್ರು. ನಾವು ಏಳು ಗಂಟೆಗೆ ಹೋದಾಗ ಏನು ಸಿಗುತ್ತೆ ಸರ್? ಹಿಂಗೆ ನೀವು ಪಾರ್ಟಿ ಕಟ್ಕೊಂಬಂದ್ರಿ ಸರ್ ಅಂತ ಅವತ್ತು ಇವತ್ತು ಅವ್ರು ಕಣ್ಣೀರು ಹಾಕ್ತಾರೆ. ಇರಲಿ, ಪಕ್ಷ ಕಟ್ಕೊಂಬಂದಿರೋ ನಮಗೆ ಈ ಪಕ್ಷ ಹಾಳಾಗ್ತಿದೆಯಲ್ಲ, ಅದು ವಿಜೇಂದ್ರ ಕೈಯಲ್ಲಿ. ಸ್ವಜನ ಪಕ್ಷಪಾತ ಯಾಕೆ ಹೇಳಿದೆ? ತನಗೆ ಬೇಕಾದವ್ರು ಸೀಟ್ ಕೊಡೋದು, ತನಗೆ ಬೇಕಾದವ್ರು ಪದಾಧಿ ಮಾಡ್ ಪದಾಧಿಕಾರಿಗಳು, ಸಾಮೂಹಿಕ ನೇತೃತ್ವ ಅನ್ನೋದು ಇಲ್ಲಲ್ಲ, ಇದು ಬರಬೇಕು ಅನ್ನೋದಕ್ಕೋಸ್ಕರ ಪ್ರಯತ್ನ.
ಇದು ಹೈಕಮಾಂಡ್ಗೆ ಏನು ಗೊತ್ತಾಗ್ತಿಲ್ಲ ಅಥವಾ ಹೇಗೆ ಸರ್?
ಗೊತ್ತಾಗಿದೆ ಅವ್ರಿಗೆ, ಏನೋ ಭ್ರಮೆ, ಮಂಕು ಬೂದಿ ಹೆಚ್ಚಿಬಿಟ್ಟಾರ ಅವ್ರ ಮೇಲೆ. ಇವರಿಂದನೇ ರಾಜ್ಯ ಬಿ ಜೆ ಪಿ ಉಳಿಯೋದು, ಇವರೇ ಲಿಂಗಾಯತ್ ನಾಯಕರು ಅನ್ನೋಂಥ ಒಂದು ಭ್ರಮೆನಲ್ಲಿ ಅವ್ರು ಇರಬಹುದು ಅಂತ ನನಗೆ ಅನ್ನಿಸ್ತಾ ಇದೆ. ಇನ್ನು ನೀವು ಕೇಳಂಗಿಲ್ಲ,
ಸರ್, ಯಾರ್ಯಾರು ಮಂಕ್ ಬೀಡಿ ಹೆಸರು ಯಾರ್ಯಾರು?
ನೀನು ಒಬ್ಬಿರ್ಬೋದಪ್ಪ. ಎಸ್.